ಮಾತಾಡಿ, ಏನಾಯ್ತು?
ನೋಡೋಣ, ಅವರು ಒಳ್ಳೆ ಮನುಷ್ಯನೇ, ಅವ್ರಿಗೆ ಯಾರು ಏನು ಮಾಡಿಲ್ಲ. ಅವರು ಅವ್ರಿಗೆ ಎಲ್ಲರಿಗೂ ಒಳ್ಳೇದೇ ಮಾಡಿರೋದು, ಕೆಟ್ಟದಂತೂ ಮಾಡಿಲ್ಲ. ಜೊತೆಯಲ್ಲಿದ್ದು ಸೂಳೆ ಮಕ್ಕಳು ಏನು ಮಾಡೋರು ಅಂದರೆ, ಅವ್ರಿಗೆ ಆಗದೆ ಇರೋರು ಅವ್ರ ಹೆಸ್ರು ಹೇಳ್ಕೊಂಡು ಹೊರಗಡೆ ವ್ಯವಹಾರ ಮಾಡ್ಕೊಂಡು ದುಡ್ಡು ಕಾಸಿಗೆ ಮಾತುಕತೆ ಮಾಡ್ಕೊಂಡು ದುಡ್ಡು ಮಾಡೋರೆ ಅಣ್ಣ, ದುಡ್ಡು ಕಾಸು ಮಾಡೋರೆ.
ಕ್ಯಾಮ್ರಾ ಕ್ಯಾಮ್ರಾ ನೋಡಿ, ಇಲ್ಲಿ ಕ್ಯಾಮ್ರಾ ಕ್ಯಾಮ್ರಾ
ಆ ಅಣ್ಣನ ಕಡೆಯವ್ರು ನಾವು ಹಂಗೆ ಹಿಂಗೆ ಅನ್ಕೊಂಡು ದುಡ್ಡು ಕಾಸು ಮಾಡೋರೆ, ಕಾರ್ತಿಕ್ ಅಣ್ಣನ ಹೆಸ್ರು ಹೇಳ್ಕೊಂಡು ದುಡ್ಡು ಮಾಡೋರೆ.
ಯಾರ ಹೆಸರು ಹಾಕೊಂಡು?
ಇವು ಅಣ್ಣಂಗೆ ಬೇಜಾರಾಗೈತೆ, ನಾನು ಏನಕ್ಕೂ ಹೋಯ್ತಿಲ್ಲ, ನನ್ನ ಹೆಸ್ರು ಏನಕ್ಕಪ್ಪ ಐತಿದಾರ ಅಂತ ಅವ್ರು ಕೇಳೋರೆ. ಕೇಳೋದಕ್ಕೆ ಅವ್ರು ಏನು ಮಾಡೋರೆ, ಹೋಗಿ ಓಟೆ ಹೊಡೆದ್ರೆ ಒಂದು ಎರಡು ಏಟು ಹೊಡ್ಬಿಟ್ಟು ಕಳ್ಸೋರೆ ಅವರು. ಏಯ್ ಇನ್ನೊಂದ್ಸತಿ ನನ್ನ ಹೆಸ್ರು ಹೇಳ್ಕೊಂಡು ಓಡಾಡ್ಬೇಡಿ, ಏನಕ್ಕೆ ಮಾಡ್ತೀರಾ ಅಂತ ಕೇಳೋರೆ. ಇವ್ರು ಏನು ಮಾಡೋದು, ಜೊತೆಲಿದ್ದವ್ರು ಏನು ಮಾಡೋರು ಅಂದರೆ, ನನಗೆ ಹೊಡೆದ್ಬಿಡ ಅಂದ್ಬಿಟ್ಟು ಕರ್ಕೊಂಬಂದು ಹಿಂಗೆ ಮಾಡ್ಬಿಟ್ರಣ ಅಷ್ಟೇ.
ಹ್ಮ್ ಅದೇ ಯಾರು
ಜೊತೇಲಿದ್ರು ಹುಡುಗರೆ,
ಯಾರು
ಬ್ರದರು ಇರ್ತೀವಿ.
ಅವ್ರ ಜೊತೆ ಅಂದ್ರೆ ಅಣ್ಣ
ಆ ಹೋಟ್ಲಲ್ಲಿ ಇವ್ರು ಯಾಕಿದ್ರು? ಎಷ್ಟೊತ್ತಲ್ಲ ಆಯ್ತು?
ಅಣ್ಣ ಇನ್ನೊಂದು ಏನು ಗೊತ್ತಣ್ಣ, ಅವರು ಉದಯಗಿರಿಲಿ ಅಣ್ಣ, ಅವ್ರು ಕ್ಯಾತ್ಪಳ್ಳಿಲಿರೋದು ಮನೆ ಅವ್ರದ್ದು.
ಹಾಂ ಹಾಂ
ಅವ್ರ ಮನೆಗೆ ಹೋಗಂಗಿಲ್ಲ ಅವರು, ಅವ್ರಿಗೆ ಗಣಿಪಾರ್ ಮಾಡೋರು ಅಣ್ಣ, ಗಣಿಪಾರ್ ಮಾಡೋರೆ.
ಹಾಂ ಹಾಂ
ಅವ್ರು ಏನಂದರೆ ಅವ್ರು ಬರ್ಬೇಕು, ಅವ್ರು ರೂಮ್ ಮಾಡ್ಕೊಂಡಿರ್ತಾರೆ, ಮನೆಗೆ ಇರ್ತಾರೆ, ಬರ್ತಾರೆ, ಮನೆ ಸ್ನಾನ ಮಾಡ್ತಾರೆ, ಅಮ್ಮನ ಜೊತೆ ಮಾತಾಡ್ತಾರೆ, ಚೆನ್ನಾಗಿ ಅವ್ರ ಪಾಡಿಗೆ ಹೋಯ್ತಾರೆ.
ಹಾಂ ಹ್ಞೂ
ಮನೆ ಚ ಸ್ನಾನ ಗೀನ ಮಾಡ್ಕೊತಾರೆ, ಹೋಯ್ತಾ ಇರ್ತಾರೆ. ಅಮ್ಮ ಬತ್ತೀನಮ್ಮ ಅಂತ ಮಾತುಕತೆ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಹೋಯ್ತಾರೆ. ನೈಟ್ ಬರ್ತಾರೆ, ಊಟ ಮಾಡ್ತಾರೆ, ಅಮ್ಮ ಬತ್ತೀನಮ್ಮ ಅಂತ ಹೊಡಿತಾರೆ.
ಹ್ಞೂ
ಏನಕ್ಕಂದ್ರೆ ಅಣ್ಣ, ಒಂದು ಹತ್ತು ನಿಮಿಷ ಅಲ್ಲಿ ನಿಂತ್ಕೊಂಡ್ರು ಉದಯ ಸ್ಟೇಷನ್ ಅಣ್ಣ ಅವ್ರಿಗೆ ಗಣಿಪಾರ್ ಮಾಡೋರು ಅಣ್ಣ, ಅವ್ರಿಗೆ ಅಲ್ಲಿ ಬರಂಗಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಅವ್ರ ಪಾಡಿಗೆ ಆಯಿತು ಸರಿ ಆಯಿತು ಅಂದ್ಬಿಟ್ಟು ಏನು ಮಾಡ್ತಾರೆ, ಅವ್ರ ಪಾಡಿಗೆ ಹೊಂಟಿದ್ದಾರೆ ಅಣ್ಣ.
ಗಡಿಪಾರು ಯಾಕೆ ಮಾಡಿದ್ರು?
ಅಂದರೆ ಮುಂಚೆ ಒಂದು ಎರಡು ಜಗಳ ಆಯಿತು ಅಣ್ಣ, ಅಲ್ಲಿಗೆ ಗಣಿಪಾರ್ ಮಾಡಿರೋರು ಬರಂಗಿಲ್ಲ ಅಲ್ಲಿಗೆ ಅಂತ ರೂಲ್ಸ್ ಮಾಡಿದ್ರು. ಹಬ್ಬ ಏನೋ ಒಂದು ಹಬ್ಬ ಆಗಲಿ ಒಂದು ಸಾವಾಗಲಿ ಬರಂಗಿಲ್ಲ.
ಹ್ಞೂ
ಸರಿ ಆಯಿತು ಸ್ವಾಮಿ ಅಂದ್ಬಿಟ್ಟು ಅವ್ರ ಪಾಡಿಗೆ ಅವ್ರು ಇದ್ರು, ಅವ್ರ ಪಾಡಿಗೆ ಅವ್ರು ಇದ್ರು.
ಹ್ಞೂ
ಇವ್ರು ಏನು ಮಾಡೋರು ಅಣ್ಣ, ಅದನ್ನು ನೆಪ ಮಾಡ್ಕೊಂಡು ಇವ್ರು ಏನು ಮಾಡೋರೆ, ಮುಂದಕ್ಕೆ ಇವ್ನು ಬೆಳ್ದ ಅಂದ್ಬಿಟ್ಟು ಇವನು ಜೊತೇಲಿ ಇದ್ದವ್ರೆ, ಜೊತೇಲಿ ಉದ್ ಜೊತೇಲಿ ಇದ್ದಿದ್ದು ಹುಡ್ಗನೇ.
ಹೆಸರು ಹೆಸರು ಯಾರು?
ಯಾರು ಜೊತೆಲಿದ್ದವರು ಅಂದ್ರೆ
ಹೆಸರು ಯಾರು?
ಅವನ ಹೆಸರು ಪ್ರವೀಣ ಅಂತ ಅಣ್ಣ,
ಯಾರು?
ಹಾ.
ಪ್ರವೀಣ ಅಂತ.
ಎಷ್ಟು ವರ್ಷದ ಜೊತೆಲಿದ್ದ?
ಆ ಜೊತೆ ನಂಗೆ ಅಷ್ಟೇ ಎಷ್ಟು ವರ್ಷ ಅಂತ ಗೊತ್ತಿಲ್ಲ.
ನಿನ್ನೆ ಏನಾಯ್ತು?
ನಿನ್ನೆ ನನಗೂ ಗೊತ್ತಿಲ್ಲ ಅಣ್ಣ, ನಿನ್ನೆ ನನಗೆ ಬೆಳಗ್ಗೆ ನಂಗೆ ನ್ಯೂಸ್ ಗೊತ್ತಾಗಿದ್ದು ನನಗೆ ಹಿಂಗಾಗೈತೆ ಅಂತಂದರು.
ಹ್ಮ್ ಹ್ಮ್ ಹ್ಮ್
ನಾವು ವೀಡಿಯೋ ನೋಡಿದ್ರೆ ಪ್ರವೀಣ ಅನ್ನೋದು ಹಿಂಗಾಗೈತೆ ಅಣ್ಣ. ಹಿಂಗೆ ಮಾಡ್ಬಿಟ್ಟು ಏನು ಮಾಡೋರೆ ಅಂತಂದರೆ, ನಾನು ಕೇ ಮಾಮೂಲಿ ಹಿಂಗಾಯ್ತಲ್ಲ ಜೊತೇಲಿ ಇದ್ದವನು ಹಂಗೆ ಅಡಿಯಿಂದ ಮುಡಿವರೆಗೂ ಅಣ್ಣ ಅವ್ರನ್ನ ಸಾಕ್ತಾರೆ ಅವರು.
ಹ್ಮ್
ಸಾಕ್ಬಿಟ್ಟು ಏನು ಮಾಡಿದೆ, ಊಟ ಗೀಟ ಮಾಡ್ಕೊ ಹೋಗೋ ಪ್ರವೀಣ ಹಂಗೆ ಅಂತ ಜೊತೇಲಿ ಅವ್ರು ಗಾಡಿ ಗೀಡಿ ಓಡಿಸ್ಕೊಂಡು ಅವರೇ ಇದ್ದಿದ್ದು, ಪ್ರವೀಣ ಅನ್ನೋನು ಇದ್ದಿದ್ದು ಅಣ್ಣ.
ಹ್ಮ್ ಸಾಕ್ತವ್ರು ಅಂದ್ರೆ ಯಾವ ಥರ?
ಜೊತೇಲಿ ಇದ್ದು ಹುಡುಗ ಅವನಿಗೆ
ಕಾರ್ತಿ ಏನ್ ಕೆಲಸ ಮಾಡ್ತಿದ್ರು? ಪ್ರವೀಣ್ ಏನ್ ಕೆಲಸ ಮಾಡ್ತಿದ್ದ?
ಯಾರಣ್ಣ
ಕಾರ್ತಿಕ್ ಏನ್ ಕೆಲಸ ಮಾಡ್ತಾ ಇದ್ರು,
ಕಾರ್ತಿಕ್ ಏನ್ ಕೆಲಸ ಮಾಡ್ತಿದ್ದ?
ಕಾರ್ಖಾನೆ ಕೆಲಸ ಮಾಡ್ತಾರೆ ಮಾಮೂಲಿ, ಓಡಾಡ್ಕೊಂಡು ಮಾಮೂಲಿ ಅವರು ಮಾಮೂಲಿ ಆಟೋ ಗೀಟ ಓಡಿಸ್ತಾ ಇರ್ತಾರಣ್ಣ.
ಪ್ರವೀಣ್ ಅವ್ರು ಏನ್ ಮಾಡ್ತಾ?
ಅವ್ರ ಪಾಡಿಗೆ ಅವ್ರ ಜೀವನ ಮಾಡ್ಕೊಂಡು ಇದ್ದಾರೆ ಅವರು.
ಹಾ ಹಾ
ಅವ್ರ ಜೊತೆ ಇದ್ದವ್ರು ಅವ್ರು ಮಾಮೂಲಿ ಏನೋ ಒಂದು ಯಾಕೋ ಒಂದು ಹೆಸರು ಬತ್ತು ಅಂದ್ಬಿಟ್ಟು ಅವ್ರ ಜೊತೆ ಇದ್ದವ್ರಂಗೆ ಇದ್ದಂಗೆ.
ಹ್ಮ್
ಸರಿ ಆಯ್ತು ಬಿಡು, ನಮ್ಮ ಹುಡುಗ ಅವ್ನು ಇವ್ನು ಚೆನ್ನಾಗಿರ್ಲಿ ಅಂತ ಅವ್ರು ಮಡಿಕಣಂಗೆ ಪ್ರವೀಣನ.
ಪ್ರವೀಣನ್ನ ಎಷ್ಟು ವರ್ಷದಿಂದ?
ಕರೆಕ್ಟ್ ಅಣ್ಣ, ನಂಗೆ ಎಷ್ಟು ವರ್ಷ ಗೊತ್ತಿಲ್ಲ, ಒಂದು ಒಂದು ಅಂದಾಜು ಮಡಿಕಣಂಗೆ.
ಹಾ
ಮಡಿಕಣ ಏನು ಮಾಡೋರೆ, ಚೆನ್ನಾಗಿ ಜೀವನ ಮಾಡೋರೆ.
ಹ್ಮ್
ಅವನೇನು ಮಾಡೋರೆ ಅಂತಂದರೆ, ಊರಿಗೆ ಕಾರ್ತಿಕಣ್ಣನ ಹೆಸ್ರು ಹೇಳ್ಕೊಂಡು ಇವರು ಜೀವನ ಮಾಡ್ದಂಗೆ, ಏಯ್ ಹಂಗೆ ಕೊಡು ಹಿಂಗೆ ಕೊಡು ಅಂತ ಇವ್ರು ಹೆಸ್ರು ಮಾಡ್ದಂಗೆ.
ಹ್ಮ್ ಹ್ಮ್
ಯಾರು ಪ್ರವೀಣ ಕಾರ್ತಿಕಣ್ಣನ ಹೆಸ್ರು ಹೇಳ್ಕೊಂಡು ಪ್ರವೀಣ ಜೀವನ ಮಾಡ್ದಂಗೆ, ಅಯ್ಯ ನಾ ಅಣ್ಣ ಹುಡುಗ ಹಿಂಗೆ ಕೊಡು ಹಂಗೆ ಕೊಡು ಅಂತ ವ್ಯವಹಾರ ಮಾಡ್ದಂಗೆ.
ಹ್ಮ್ ಹ್ಮ್
ಕಾರ್ತಿಕಣ್ಣಂಗೆ ನ್ಯೂಸ್ ಹೋಗೈತೆ.
ಹ್ಮ್
ಹೋಗ್ಬಿಟ್ಟು ಏನಾಗೈತೆ, ಈ ಥರ ಹಿಂಗಾಗೈತೆ ಅಂತ ಕಾರ್ತಿಕಣ್ಣ ಕೇಳೋರು. ಅಯ್ಯ ನನ್ನ ಹೆಸ್ರು ಯಾಕೆ ಹೇಳ್ಕೊ ಓಡಾಡ್ತೀಯ, ನಮ್ಮ ಮಾನ ಮರ್ಯಾದೆ ಐತೆ, ನನ್ನ ಹೆಸ್ರು ಯಾಕೆ ಎತ್ಕೊ ಓಡಾಡ್ತೀಯಾ ಏನಕ್ಕೆ ಅಂತ ಕೇಳೋರೆ.
ಹ್ಮ್
ಕೇಳಿದಾಗ ಏನು ಮಾಡ್ಯಾರ, ಓಟಿ ಏನು ಮಾಡೋರೆ, ಬ್ಯಾಂಕ್ ಹೋಗ್ಬಿಟ್ಟು ಯಾರೋ ಯಾವುದೋ ಹುಡುಗ ಕರ್ಕೊಬಂದಂತಣ್ಣ. ಕರ್ಕೊಬಂದು ಹಿಂಗೆ ಮಾಡ್ದಂಗೆ ಹೊಡೆದಾಕ್ಬಿಟ್ಟು ಹೊಂಟೋಗೋಣ.
ಅಲ್ಲಿ ಜೊತೆಲಿ ಬಂದಿರೋರು ಅವ್ರ ಹುಡುಗರಲ್ವಾ, ಗೊತ್ತಿರೋ ಹುಡುಗರೇನೋ ಅಥವಾ ಬೇರೆ?
ಅಣ್ಣ ಗೊತ್ತಿರೋ ಹುಡುಗರು ಯಾರೂ ಅವ್ರ ಕಡೆ ಯಾರಿಗೂ ಮಾಡಲ್ಲ ಅವನು ಅಂತ ಕೆಟ್ಟ ಕೆಟ್ಟ ಕೆಲಸ ಮಾಡೇ ಇಲ್ಲ ಕಾರ್ತಿಯಣ್ಣ.
ಹಾಂ ಹಾಂ
ಕೆಟ್ಟ ಕೆಲಸ ಅಂತೂ ಮಾಡೇ ಇಲ್ಲ ಯಾರಿಗೆ.
ಅರೆ ಪ್ರವೀಣ್ ಜೊತೆಲಿ ಇರೋರು ಯಾರಂಗಾರೆ?
ಪ್ರವೀಣ್ ಜೊತೆಲಿ ಬಂದಿದ್ರಲ್ಲ ಅವ್ರು.
ಅಣ್ಣ ಬಂದಿರೋ ಯಾರಂತ ಗೊತ್ತಿಲ್ಲ, ಒಟ್ಟಲ್ಲಿ ಅವ್ರಿಗೆ ಕಾರ್ತಿಯಣ್ಣ ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ.
ಹಾ
ಅವ್ರಿಗೆ ಗೊತ್ತಿಲ್ಲದವ್ರನ್ನ ಕರ್ಕೊಬಂದು ವ್ಯವಹಾರ ಮಾಡ್ದಂಗೆ.
ಹ್ಮ್ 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 ಹ್ಮ್
ಇವ್ರು ಕಾರ್ತಿಯಣ್ಣ ಯಾರು ನಮ್ಗೆ ಯಾರು ಅಂತ ಗೊತ್ತಿಲ್ಲ ಅಂತ ಇರ್ತಲ್ಲ, ಅವ್ರನ್ನ ಕರ್ಕೊಬಂದು ವ್ಯವಹಾರ ಮಾಡ್ದಂಗೆ.
ಹ್ಮ್ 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 ಹ್ಮ್
ಅವ್ರಿಗೆ ಕಾರ್ತಿಯಣ್ಣನ ಹೆಸರು, ಅವ್ರು ಒಳ್ಳೆ ಮನುಷ್ಯ ಅಂತ ಗೊತ್ತಿರೋಲ್ಲ, ಅವ್ರನ್ನ ಕರ್ಕೊಬಂದು ಅವ್ನಿಗೆ ಹಿಂಗೆ ಮಾಡ್ಬಿಡು ಅಂತ ಅಂದಂಗೆ ವ್ಯವಹಾರ ಮಾಡ್ದಂಗೆ ಅದು ಮಾಡಿರೋದು ಅವ್ರು ಅಷ್ಟೇ.
ಹ್ಮ್ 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 ಹ್ಮ್
ಜೊತೇಲಿ ಇದ್ದವ್ರೆ ಮಾಡಿರೋದಣ್ಣ ಅಷ್ಟೇ, ಯಾರೂ ಮಾಡಿಲ್ಲ. ಜೊತೇಲಿ ಇದ್ದವ್ರೆ.
ನಿಮ್ಮ ಹೆಸರು?
ನನ್ನ ಹೆಸರು ಸಾಗರ್ ಅಂತ.
Okay, thank you Sagar.
Okay.
ಅಂತ ಗೊತ್ತಾಗಿಲ್ಲ ನಮಗೆ ಇನ್ನೂ.
Down ಮಾಡಿ.
ನೈಟು ಮನಗಿರ್ತಾನೆ. ನೈಟ್ ಮನಗಿದ್ದವನಿಗೆ ಎಬ್ಬರಿಸ್ಬಿಟ್ಟು ಕರೀತಾರೆ ಈಚೆಗೆ. ಈಚೆ ಕರೆದು ನಿನ್ನ ಹತ್ರ ಏನೋ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಕರೆದು ಇವನಿಗೆ ಏಕಾಏಕಿ ಒಂದು ಆರು ಜನ ಒಟ್ಟು ಬಂದು ಮಚ್ಚು ಲಾಂಗುಗಳಲ್ಲಿ ತಗೊಬಂದು ಇವನಿಗೆ ಹಲ್ಲೆ ಮಾಡಿರ್ತಾರೆ ಪೂರ್ತಿ. ನಾನಂತೂ ಒಂದು ಚೂರು ಜೀವ ಉಳ್ಕೋಬಾರ್ದು ಅನ್ನೋ ಇದಾಗೆ ತುಂಬ ಹೆಂಗೆ ಹೇಳ್ಬೇಕು ಅಂದರೆ ಯಾವ ಥರ ಮೈಯಲ್ಲಿ ಒಂದು ಪಾರ್ಟ್ಸು ಬಿಡ್ದಿರಾಗ ಎಲ್ಲ ಪಾರ್ಟ್ಸ್ಕೊಂಡು ಆ ಮಟ್ಟಿಗೆ ಕತ್ತರಿಸಿ ಕತ್ತರಿಸಿ ಹಾಕಿದ್ದಾರೆ ಫೇಸ್ ಕಟ್ಗೆ.
ರಾತ್ರಿ ಎಷ್ಟೊತ್ತಲ್ಲ ಆಗಿರೋದು?
ರಾತ್ರಿ ಆಯಿತು ಒಂದು, ನಮಗೆ ಬೆಳಗ್ಗೆ ಜಾವ ಗೊತ್ತಾಗಿರೋದು ವಿಚಾರ, ಒಂದು ಮುಕ್ಕಾಲು ಆಗಿರ್ಬೋದು, ಒಂದು ಮುಕ್ಕಾಲು.
ಅಂದ್ರೆ ಅವರು ಅಲ್ಲಿ ಹೋಟ್ಲಲ್ಲಿ ಹೋಗಿ ಉಳ್ಕೊಂಡಿದ್ರು ಅಂತ ಹೇಳಿ ಎಷ್ಟು ದಿನದಿಂದ ಉಳ್ಕೊಂಡಿದ್ರು?
ಸರ್ ಹೋಟ್ಲಲ್ಲಿ ನಮ್ಗೆ ಗೊತ್ತಾಗಿರೋದು ಅವಾಗವಾಗನು ಉಳ್ಕೊಳ್ಳುವ ಒಂದೊಂದು ದಿವಸ ಹೋಗಿ ಎಲ್ಲಿ ಉಳ್ಕೊತಾನೆ ಅಂತ ನಮ್ಗೆ ಗೊತ್ತಾಯ್ತಾ ಇರಲಿಲ್ಲ. ಒಟ್ಟಿನಲ್ಲಿ ಉಳ್ಕೊಳ್ಳುವ ಒಟ್ಟಿನಲ್ಲಿ ಉಳ್ಕೊಂಡಾಗ ಅವನ ಜೊತೇಲಿ ಹುಡುಗರು ಉಳ್ಕೊಳ್ಳೋರು, ಜೊತೇಲಿ ಬೇರೆ ರೂಮಲ್ಲಿ ಹುಡುಗರು ಇದ್ದಿರೋರು. ಇವ ಅವತ್ತಿನ ದಿವಸ ಹುಡುಗರು ಇಲ್ಲ, ಯಾರೂ ಇಲ್ಲ. ಅವನೇ ಒಂದು ಕಡೆ ಉಳ್ಕೊಂಡವನು, ಇವರೇ ಒಂದು ಕಡೆ ಉಳ್ಕೊಂಡವ್ರೆ ಫ್ರೆಂಡ್ಸ್ಗಳನ್ನೇ. ಹಂಗಾಗಿ ಹುಡುಗರುಗಳು ಕೂಡ ಅವನ ಹತ್ರಕ್ಕೆ ಹತ್ರ ಹೋಗೋಕ್ಕಾಗಿಲ್ಲ. ಹುಡುಗರಿಗೂ ಯಾರಿಗೂ ಮಾಹಿತಿನೂ ಕೊಟ್ಟಿಲ್ಲ ಅವನು.
ಅರೆ ಹೋಟ್ಲಿಗೆ ಯಾರು ಹುಡುಗರು ಹೋಗಿರ್ಲಿಲ್ವಾ ಅವತ್ತು ಜೊತೆಲಿ?
ಹೋಗಿಲ್ಲ, ಯಾರೂ ಹೋಗಿಲ್ಲ,
ಬೇರೆ ಇನ್ಯಾರಿದ್ರು ಜೊತೆಲಿ?
ಯಾರೂ ಇಲ್ಲ ಅವನ ಜೊತೆಲಿ, ಒಬ್ಬನೇ.
ಈಗ ಅವ್ರಿಗೆ ಕರೆ ಬಂತು ಅಂದ್ರಲ್ಲ ಸರ್, ಕರೆ ಬಂತು ಅಂದ್ರಲ್ಲ, ಯಾರು ಕರೆ ಮಾಡಿದ್ರು ಸರ್ ಅವ್ರು?
ಏನ್ ಕಾರಣ ಕೊಲೆ ಕೊಲೆಗೆ ಕೊಲೆಗೆ ಏನು
ಯಾರು ಕರೆ ಮಾಡಿದ್ರು ಅಂತ ಗೊತ್ತಿಲ್ಲ ನಮಗೆ, ಯಾರು
ಅಲ್ಲ ಈಗ
ಏನ್
ಕರೆ ಮಾಡಿದ್ರು ಅಂತ ಗೊತ್ತಿಲ್ಲ.
ಒಂದ್ ಏನ್ ಹೇಳ್ತಾರೆ ಅಂದ್ರೆ ರಾತ್ರಿ ಅವ್ರು ಯಾವ್ದೋ ಕಾರ್ನಲ್ಲಿ ಹೋಗಿ ಬಂದ್ರು, ಕಾರ್ನಲ್ಲಿ ಹೋಗಿ ಬಂದವ್ರಿಗೆ ಅಟ್ಯಾಕ್ ಆಯ್ತು ಅಂತ ಯಾರು?
ಕೊಲೆಗೆ ಏನ್ ಕಾರಣ ಅಂತ ಸರ್?
ಕಾರ್ಲಲ್ಲಿ ಹೋಗಿ ಇಳಿದು ರೂಮಲ್ಲಿ ಹೋಗಿ ಮನ್ಗಕ್ಕೆ ಅಂತ ಹೋಗಿರ್ತಾನೆ. ಮನ್ಗಕ್ಕೆ ಅಂತ ಹೋದಾದ್ಮೇಲೆ ಒಂದು ಹತ್ತು ನಿಮಿಷ ಆದಮೇಲೆ ಅವನಿಗೆ ಮೇಲೋಗಿ ಯಾರೋ ಕರೆದಿರ್ತಾರೆ, ಬಂದು ಈ ಥರ ಬಾ ಅಂತ ಅನ್ಬಿಟ್ಟು ಅನ್ನೋ ಪ್ರವೀಣ ಅನ್ನೋನೋ ಯಾರೋ, ಹಾಂ ಆ ಪ್ರವೀಣ ಅನ್ನೋನೋ ಯಾರೋ ಬಂದು ಕರೆದಿರ್ತಾನೆ ಅವ್ರಿಗೆ. ಅಣ್ಣ ತಪ್ಪಾಯಿತು, ನಾ ಹಿಂದೆ ಏನೋ ನಿಮ್ಮ ಹತ್ರ ತಪ್ಪು ಮಾಡ್ಬಿಟ್ಟೆ, ನಾನು ತಪ್ಪಾಯಿತು ಅಣ್ಣ, ನಿಮ್ಮ ಜೊತೆಲಿ ಚೆನ್ನಾಗಿರ್ತೀನಿ ಅಣ್ಣ ಅಂತ ಅಂದ್ಬಿಟ್ಟು ಮಾತಾಡೋಕ್ಕೆ ನಿಮ್ಮ ಹತ್ರ ಮಾತಾಡಬೇಕು ಅಂತ ಕರೀತಾನೆ.
ಯಾರು?
ಕರೆದು ಪ್ರವೀಣ ಅನ್ನೋನು ಕರೀತಾನೆ ಅವ್ರಿಗೆ. ಕರೆದು ಈ ಥರ ಏಕಾಏಕಿ ಹಲ್ಲೇ ಮಾಡಿ ಅವನ ಜೊತೇಲಿ ಇನ್ನೊಂದು ನಾಲ್ಕೈದು ಜನ ಸೇರಿ, ಆ ನಾಲ್ಕೈದು ಜನ ಯಾರು ಅನ್ನೋದು ಹೆಸರು ಗೊತ್ತಿರಲ್ಲ, ಅವನ ಜೊತೇಲೇ ಇದ್ದಂಥವನು ಪ್ರವೀಣ ಅನ್ನೋನು.
ಪ್ರವೀಣ ಅನ್ನೋನು ಬೇರೆಯವನಲ್ಲ, ಪ್ರವೀಣ ಅನ್ನೋನು ಅವನ ಜೊತೆಲೇ ಇದ್ದ, ವರ್ಷಾನುಗಟ್ಲೆ ಜೊತೆ ಇದ್ದು ಕ್ಲೋಸ್ ಫ್ರೆಂಡ್ ಆಗಿದ್ದ ಅವನು ಪ್ರವೀಣ.
ಅವನ ಜೊತೇಲಿ ಡ್ರೈವಿಂಗ ಡ್ರೈವಿಂಗ್ ಮಾಡ್ಕೊಂಡು ಇದ್ದ ಅವನು ಮೊದಲು.
ಏನ್
ಈಗ ಒಂದು
ಅವನ ಜೊತೆಲೇ
ಡ್ರೈವಿಂಗ್ ಸರ್?
ವರ್ಷದಿಂದ
ಅವ್ನು ಜೀಪ್ ಓಡಿಸ್ಕೊಂಡಿದ್ದ ಅವನ ಜೊತೆಲೇನೆ ಕಾರು.
ಬೇಕು ಬೇಕಾದಷ್ಟು ಹೆಲ್ಪ್ ಮಾಡಿರ್ತಾನೆ ಅವನಿಗೂ, ಪ್ರವೀಣ ಅನ್ನೋನ್ಗೂ ಬೇಕಾದಷ್ಟು ಹೆಲ್ಪ್ ಮಾಡಿರ್ತಾನೆ.
ಹಾ
ಅವ್ನ ಸಮಸ್ಯೆಗಳಿಗೆಲ್ಲದಕ್ಕೂ ಬಗೆಹರಿಸಿ ಇವನೇ ಬೇಕಾದಷ್ಟು ಲಕ್ಷಾಂತರ ರೂಪಾಯಿ ದುಡ್ಡೆಲ್ಲ ಕೊಟ್ಟು ಅವನಿಗೆ ಅವ್ನ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡಿ ಅವನಿಗೆ ಜೀವನ ಕೊಟ್ಟಿರ್ತಾನೆ. ಅಂಥವನೇ ಇವನಿಗೆ ಅವನ ಜೊತೇಲಿ ಅವನ ಜೀವ ಕುತ್ತಿಗೆ ಕೂದ್ಬಿಡ್ತಾನೆ ಅವನು.
ಅಲ್ಲ ಅಷ್ಟೆಲ್ಲ ಮಾಡಿದ್ರು ಯಾಕಣ ಈ ತರ
ಏನು ಗಲಾಟೆ
ಅದೇ ಏನು ಅನ್ನೋದು ನಮಗೂ ಗೊತ್ತಿಲ್ವಲ್ಲ ನಮಗೆ.
ಏನು ಏನು ವೈಮನ್ಸು ಏನೋ ಅವನದು ಒಂದು ಏನು ಅಂತ ಗೊತ್ತಿಲ್ಲ.
ಅವ್ರದ್ದು ಅವ್ರದ್ದು ಪರ್ಸ್ನಲ್ ಅದೇನಿತ್ತು.
ಅಲ್ಲ, ಬೇರೆ ಯಾವ ವಿಚಾರದಲ್ಲ ಗಲಾಟೆ ಮಾಡ್ಕೊಂಡಿದ್ರ?
ಪರ್ಸ್ನಲ್ ಏನೋ ಅವನದು ಒಂದು ಪರ್ಸ್ನಲ್ ಏನೋ ವಿಚಾರದಲ್ಲಿ ಅವನಿಗೆ ಮಾನಸಿಕವಾಗಿ ಈಚೆ ಕರೆದು ಮಾತಾಡಬೇಕು ಅಂತ ಕರೆದು ಆರು ಜನ ಸೇರಿ ಒಂದೇ ಸತಿ ಹಲ್ಲೆ ಮಾಡಿ ಅವನ ಮೇಲೆ ಹೊಡೆದಾಕಿರ್ತಾರೆ.
ಅಲ್ಲ, ಅವ್ರ ತಾಯಿ ಹೇಳ್ತಾರೆ ಯಾವ್ದೋ ಲಕ್ಷ್ಮಿ ಅಂತ ಯಾವ್ದೋ ಹುಡುಗಿ ವಿಚಾರದಲ್ಲಿ ಗಲಾಟೆ ಇತ್ತು ಅಂತ.
ಹೌದು, ಆ ಹುಡುಗಿ ವಿಚಾರದಿಂದನೇ ಆ ಹುಡುಗಿ ವಿಚಾರದಿಂದನೇ ಇಷ್ಟೆಲ್ಲನೂ ನಡೆದಿರೋ ವಿಚಾರಗಳು, ಇಷ್ಟು ನಡೆದಿರೋ ವಿಚಾರನೂ ಆ ಹುಡುಗಿಯಿಂದನೇ.
ಆ ಹುಡುಗಿ ಯಾರು ಸರ್?
ಹುಡುಗಿ ಎಲ್ಲ ಆಂಟಿ ಆಂಟಿ ಅವಳು
ಆ ಆಂಟಿಯವಳು ಮದುವೆ ಆಗಿರೋಳು ಮದುವೆ
ಹಾ.
ಮದುವೆ ಆಗಿ ಅವಳಿಗೂ ಎರಡು ಮಕ್ಕಳಿದೆ.
ಆಗಿರೋಳು ಆಂಟಿ ಅವಳಿಂದನೇ. ಅಂದರೆ ಆ ಪ್ರವೀಣ ಅನ್ನೋನು ಆ ಜಾಗಕ್ಕೆ ಹೋಗ್ಬೇಕು ಅಂತಂದರೆ ಇವ್ರದ್ದು ಏನೋ ಸಂಬಂಧ ಐತೆ ಅಂತ ಅರ್ಥ. ಯಾಕೆ ಅಂತಂದರೆ ಹ್ಞೂ ಇವ್ರು ಯಾರೋ ಇವಾಗ ಅವ್ನು ಅಲ್ಲಿ ಉಳ್ಕೊಂಡಿರೋದು ಮಾಡಿರೋದು ಬೇರೆ ಯಾರಿಗೂ ಗೊತ್ತಿರಲ್ಲ.
ಓ, ಅಂದರೆ ಅವರೇ ಕಾಲ್ ಮಾಡಿದ್ರು. ಹ್ಞೂ
ಅವ್ರ ಹುಡುಗರು ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿರಲ್ಲ. ಅವ್ರ ಹುಡುಗರು ಅವ್ನ ಪ್ರಾಣ ಹೋದ್ರು ಬಿಟ್ಕೊಡೋ ಅಂಥ ಹುಡುಗರಲ್ಲ. ಇಡೀ ಮೈಸೂರಲ್ಲೇ, ಮೈಸೂರಲ್ಲ ಸುತ್ತಮುತ್ತ ಎಲ್ಲ ಕಡೆನೂ ಪ್ರೀತಿ ವಿಶ್ವಾಸ ಗಳಿಸಿರ್ತಾನೆ ಅವನು.
ಹ್ಞೂ
ಒಂದು ಕಷ್ಟ ಸುಖ ಅಂದರೆ ಬಡವ್ರಿಗೆ ಒಂದು ಶವ ಸಂಸ್ಕಾರ ಆಗಬೇಕು ಅಂದರೆ ಅವ್ರಿಗೆ ಏನು ಬೇಕು ಒಳ್ಳೇದು ಕೆಟ್ಟದ್ದು ಎಲ್ಲರಿಗೂ ಮಾಡಿರ್ತಾನೆ. ಒಬ್ಬನೇ ಒಬ್ಬಂತ ಅವ್ನು ನಿಷ್ಠುರ ಕಟ್ಕೊಳ್ಳಲ್ಲ ಅವನು. ಅಂಥ ವ್ಯಕ್ತಿ ಎಲ್ಲರ ಜೊತೆಲೂ ಚೆನ್ನಾಗಿರ್ತಾನೆ, ತುಂಬ ಪ್ರೀತಿ ವಿಶ್ವಾಸದಿಂದ ಇರ್ತಾನೆ. ಎಲ್ಲ ಚಿಕ್ಕ ಹುಡುಗರಿಂದ ಹಿಡ್ದು ದೊಡ್ಡವ್ರವರೆಗೂ ಮರ್ಯಾದೆ ಕೊಟ್ಟು ಮಾತಾಡಿಸ್ತಾನೆ, ಗೌರವದಿಂದ ನಡ್ಕೊತಾನೆ, ಎಲ್ಲರ ಕಷ್ಟ ಸುಖಕ್ಕೂ ಭಾಗಿಯಾಯ್ತಾನೆ. ಯಾರು ಒಬ್ರು ಹಾಸ್ಪಿಟಲ್ ಅವರೇ ಅಂದರೆ ಅವ್ರಿಗೆ ಏನು ಬೇಕು ಒಳ್ಳೇದು ಕೆಟ್ಟದಕ್ಕೆ ಎಲ್ಲದಕ್ಕೂ ಮಾಡ್ತಾನೆ. ಅವನ್ನ ಕಳ್ಕೊಂಡು ಈ ಇವತ್ತಿನ ದಿವಸ ಅವನ್ನ ಈ ರೀತಿಲಿ ನಾವು ನೋಡ್ತೀವಿ ಅಂತ ನಮ್ಮ ಜೀವಮಾನದಲ್ಲಿ ಕನಸಲ್ಲೂ ಕಂಡಿರಲಿಲ್ಲ ನಾನು ಅವನ್ನ ಈ ಥರ ನೋಡ್ತೀನಿ ಅಂತ.
ಅದೇ
ನಮ್ಗೆ ಏನಾರು ಒಂದು ಅಂದರೆ ಒಂದು ಫೋನ್ ನೋಡಿದ್ರೆ ಬಂದು ಮುಂದೆ ನಿಂತ್ಕೊಳ್ಳುವ ಬಂದು ಅಷ್ಟು ಪ್ರೀತಿ ವಿಶ್ವಾಸ ಉಳಿಸ್ಕೊಂಡಿದ್ದ ಏರಿಯಾದಲ್ಲಿ. ಬಡಾವಣೆ ನಮ್ಮ ಮೈಸೂರಲ್ಲಿ ಜಿಲ್ಲೆಯಲ್ಲೇ ಎಲ್ಲರ ಜೊತೆಯಲ್ಲೂ ಅಷ್ಟು ಅಷ್ಟು ಪ್ರೀತಿ ವಿಶ್ವಾಸದಲ್ಲಿದ್ದ. ಇಷ್ಟು ಜನ ಸಂಪಾದನೆ ಮಾಡೋನೆ ಅವನು ಅಂದರು. ಈಗ ಒಂದು ಇತ್ತೀಚಿನ ದಿನಗಳಲ್ಲಿ ಒಂದು ಎರಡು ತಿಂಗಳ ಹಿಂದೆ ಒಂದು ದೇವ್ರ ಕಾರ್ಯ ಮಾಡ್ದ ಮುನೇಶ್ವರಂದು. ಅವ್ನ ಫ್ರೆಂಡ್ಸ್ಗಳು ಬಂದಿದ್ದರು, ಒಂದು ಹೆಚ್ಚು ಕಮ್ಮಿ ಒಂದು ನಾಲ್ಕು ಸಾವಿರ ಜನ ಫ್ರೆಂಡ್ಸ್ಗಳು ಬಂದಿದ್ದರು ಅವನಿಗೆ. ಅವತ್ತೊಂದು ದಿವಸ ನಮಗೆ ಆಶ್ಚರ್ಯ ಆಯಿತು, ಇವನು ಇಷ್ಟು ಜನ ಸಂಪಾದನೆ ಮಾಡೋಣ ಅಂತ.
ಅಲ್ಲಿ ಲಕ್ಷ್ಮಿಗೂ ಕಾರ್ತಿಗೂ ಏನ್ ಸರ್ ಸಂಬಂಧ?
ಸರ್, ಅವನು ಅವ್ರ ಜೊತೆಲಿ ಅನೈತಿಕವಾಗಿ ಸಂಬಂಧ ಮಾಡಿಕೊಂಡಿದ್ದ ಪರ್ಸ್ನಲ್ಲಾಗೆ. ಹಿಂದೆ ಬೇರೆ ಏನೇನೋ ನಡೆದೈತೆ ಅವಳು ಹಿಂದೆ ಹಿಂದೆ ಇನ್ನೊಂದು ಯಾವನೊಬ್ಬ ಗಿರಿ ಅನ್ನೋನು ಇದೇ ಥರ ಆಗಿ ಅವನು ಜೈಲಿಗೆ ಹೋಗ್ಬಿಟ್ಟು ಬಂದ. ಅದಾದಮೇಲೆ ಇವನ್ನ ಹೆಂಗೋ ಮನೆಗೆ ಬರ್ತಾ ಹೋಗ್ತಾ ಇರ್ತಾಳೆ ಅವಳು, ಕಾರ್ತಿ ಮನೆಗೆ, ಅಂದರೆ ನಮ್ಮ ಅಕ್ಕ ಶಾಂತಕ್ಕ ಅವ್ರ ಮನೆಗೆ ಬರ್ತಾ ಹೋಗ್ತಾ ಇರ್ತಾಳೆ. ಬರ್ತಾ ಹೋಗ್ತಾ ಇದ್ದಂಗೆ ಅವನ್ನ ಹೆಂಗೋ ಮೋಡಿ ಮಾಡಿ ಅವನ್ನ ಇದು ಮಾಡ್ಕೊಬಿಡ್ತಾಳೆ. ಹಂಗಾಗಿ ಅವನ ಜೊತೇಲಿ ವಿಚಾರ ಮನೆಗೆ ಗೊತ್ತಾಗುತ್ತೆ. ಮನೆಗೆ ಗೊತ್ತಾಗಿ ಮನೆಯವರೆಲ್ಲರೂ ಅವನಿಗೆ ಸ್ವಲ್ಪ ಅವನಿಗೂ ಬೈತಾರೆ, ಅವಳಿಗೂ ಬೈದು ಒಂದು ಸ್ವಲ್ಪ ಜಗಳ ಆಗುತ್ತೆ, ಸಂಘರ್ಷ ಆಗುತ್ತೆ. ಹಂಗಾಗಿ ಅವನು ಸಾವಾಸ ಮಾಡಬಾರ್ದು ಅಂತ ಮನೆಯಲ್ಲಿ ತಾಕೀತು ಮಾಡಿರ್ತಾರೆ. ಇವನು ಗೊತ್ತಿಲ್ಲದೆ ಮಾಡದೆ ಮಾಡದೆ ಅವ್ರ ಜೊತೇಲಿ ಒಂದು ಸ್ವಲ್ಪ ನಂಟು ಮಡಗಿರ್ತಾನೆ. ಈ ಪ್ರವೀಣನ್ಗೂ ಇದರಲ್ಲೂ ಏನೋ ಮಧ್ಯದಲ್ಲಿ ಮಾತಾಯ್ತದೆ. ಪ್ರವೀಣ ಯಾವ ವಿಚಾರದಲ್ಲಿ ಅವ್ರಿಗೂ ಅವ್ರಿಗೂ ಆಗೈತೆ ಅನ್ನೋದು ನಮ್ಗೆ ಗೊತ್ತಿರಲ್ಲ. ಒಟ್ಟಿನಲ್ಲಿ ವಿಚಾರ ಅದನ್ನ ಯಾರಿಗೂ ಹೇಳೂ ಇರಲ್ಲ, ಅವನು ಕಾರ್ತಿನೂ ಹೇಳಿರಲ್ಲ, ಬಟ್ ಇವ್ರ ಕಡೆಯಿಂದನೂ ನಮ್ಗೆ ಯಾವುದೂ ಮಾಹಿತಿ ಇರಲ್ಲ.
ಎಷ್ಟು ವರ್ಷದಿಂದ ದೂರ ಇದ್ರು ಸರ್ ಪ್ರವೀಣನು ಮತ್ತೆ ಕಾರ್ತಿಕ್?
ಒಂದು ವರ್ಷ ಇರ್ಬೋದು, ಒಂದು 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 ವರ್ಷ, ಒಂದು ಆರು ಏಳು ತಿಂಗಳು ಇರ್ಬೋದು.
ಒಂದು ವರ್ಷನೇ ಇಲ್ಲ ಸರ್, ಒಂದು ಆರು ತಿಂಗಳು ಅಷ್ಟೇ, ಒಂದು ಆರು ತಿಂಗಳು ಅಷ್ಟೇ ವರ್ಷನೇ.
ಏನೋ ಧಮ್ಕಿ ಹಾಕಿದ್ದ ಪ್ರವೀಣ್, ಧಮ್ಕಿ ಪ್ರವೀಣನ್ಗೆ ಕಾರ್ತಿಕ್ ಧಮ್ಕಿ ಹಾಕಿದ್ದ ಅಂತ ಹೇಳ್ತಾರೆ.
ಇವನೇನೋ ತಪ್ಪಾಗಿ ನಡ್ಕೊಂಡಿರ್ತಾನೆ, ಅವನಿಗೆ ಒಳ್ಳೇದು ಕೆಟ್ಟದಕ್ಕೆಲ್ಲ ಮಾಡಿರ್ತಾನೆ ಮಾಡಿರ್ತಾನೆ, ವಿಶ್ವಾಸ ದ್ರೋಹ ಮಾಡ್ತಾನೆ ಅವನಿಗೆ. ವಿಶ್ವಾಸ ದ್ರೋಹ ಮಾಡಿ ಅವನಿಗೆ ನಂಬಿಕೆ ಬರದೇ ಇರೋಂಗೆ ಅವನು ಜೊತೆಗೆ ಯಾರು ನಂಬಿಕೆ ದ್ರೋಹ ಮಾಡಿದ್ರೆ ಅವ್ನಿಗೆ ಆಗಲ್ಲ.
ಆ ಥರ ವ್ಯಕ್ತಿ ಅವನು. ಹೆಂಗೆ ಅಂತಂದರೆ ಜೊತೇಲಿದ್ದು ಅವನಿಗೆ ಏನಾದ್ರು ಫ್ರೆಂಡ್ಸ್ಗಳಿಗೆ ಆಗಲಿ ಇನ್ನೊಬ್ರಿಗೆ ಆಗಲಿ ಏನಾದ್ರು ದ್ರೋಹ ಬಗೆದ್ರೆ ಅವ್ನಿಗೆ ಇಡ್ಸಲ್ಲ ಅದಲ್ಲ. ನೀವೇ ಹಂಗೆ ಇಡಿಸ್ತಾ ಇರೋ ಅಂತ ಟೈಮಲ್ಲಿ ಇವ್ನು ಏನೋ ತಪ್ಪು ಮಾಡಿರ್ತಾನೆ, ಏನು ತಪ್ಪು ಅನ್ನೋದು ಗೊತ್ತಿರಲ್ಲ, ನಮಗೂ ಹೇಳಲ್ಲ, ಮಾಡಲ್ಲ, ಯಾರಿಗೂ ಹೇಳಲ್ಲ ಅವನು. ಹೇಳ್ದೆ ಅವನಿಗೆ ವಾರ್ನ್ ಮಾಡಿ ಹೊಡೆದು ಇರ್ತಾನೆ, ಹೊಡೆದು ಇದು ಮಾಡಿರ್ತಾನೆ. ಅವನು ಸುಮಾರು ತಿಂಗಳು ಕಾಣಿಸ್ಕೊಂಡಿರಲ್ಲ ನಮ್ಮ ಕಣ್ಣಿಗೆ ಯಾರೂ. ಆ ಪ್ರವೀಣ ಅನ್ನೋನು ಕಾಣಿಸ್ಕೊಂಡಿರಲ್ಲ, ಮಾಡಿರಲ್ಲ. ಅದಾದಮೇಲೆ ಏಕಾಏಕಿ ಈ ಥರ ಆಗೈತೆ ಇದು. ಆಮೇಲೆ ಅವನೇ ಬಂದಿರೋದು, ಅವನೇ ಮಾಡಿರೋದು ಇದೆಲ್ಲ. ಅವನ ಜೊತೆಗೆ ಅವನು ಯಾರೋ ಇನ್ನೊಬ್ಬ, ಅವನ ಹೆಸರು ಹಾಂ ಗಿರೀಶ್, ಕನಕ್ಪುರ ಕನಕ ಕನಕ ಕನಕಪುರ ಕನಕ ಏನೋ ಅವನ ಹೆಸರು, ಹಾಂ ಕನಕಗಿರಿ ಅನ್ನೋನು ಯಾರೋ ಅವನ ಜೊತೇಲಿ ಭಾಗಿಯಾಗಿ ಅವನ ಜೊತೇಲಿ ಇನ್ನೂ ಒಂದು ನಾಲ್ಕೈದು ಜನ ಸೇರಿ ಯಾರೋ ಮಾಡಿದ್ದಾರೆ ಈ ಕೃತ್ಯನ ಅಂತ ನಮಗೆ ಆಮೇಲೆ ವಿಚಾರ ಗೊತ್ತಾಯ್ತದೆ.
ತಮ್ಮ ಹೆಸರು ಸರ್?
ಪದ್ಮನಾಭ ಅಂದ್ಬಿಟ್ಟು.
ನೀವೇನಾಗ್ಬೇಕು ಸರ್ ಅವ್ರಿಗೆ?
ರಿಲೇಷನ್ ನಾನು ಚಿಕ್ಕ ವಯಸ್ಸಿಂದ ಅವನು ನೋಡಿರೋನು. ಏನೋ ನಮ್ಮ ಅಕ್ಕನ ಮಗ ಅವನು, ನಮ್ಮ ಅಕ್ಕನ ಮಗ ಅವನು.
ಓಕೆ.
ಬಿಡೋಣ.